ಇದು ಭುಜಬಲಿ ಚರಿತೆ ಅಂತ ಹೇಳಿಬಿಟ್ಟು ಪಂಚಬಾಣನಂದು ಇದು ಕೃತಿ. ಇದು ನಮ್ಮಲ್ಲಿರುವಂಥ ಸ್ವಹಸ್ತಾಕ್ಷರ ಹಸ್ತಪ್ರತಿ ಅಂತೇಳಿ ಗುರುತಿಸ.
ಅದು ಹೆಂಗೆ ಡಿಸೈಡ್ ಮಾಡೋದು ಅವ್ರದ್ದೇ ಸ್ವಹಸ್ತಾಕ್ಷರ ಅಂತ?
ಏನಾಗ್ತದೆ ಅಂತ ಹೇಳಿದ್ರೆ, ಪ್ರತಿಯ ಮೊದಲು ಮತ್ತು ಕೊನೆಯಲ್ಲಿ ನಾವೇನಾಗ್ತದೆ, ಲಿಪಿಕಾರರ ಉದ್ಧರಣೆಗಳಿರುತ್ತೆ. ಅಂದರೆ ಲಿಪಿಕಾರರ ಉದ್ಧರಣೆಗಳು ಅಂತ ಹೇಳಿದ್ರೆ, ಒಬ್ಬ ಕವಿ ಬರೆದಿರ್ತಾನೆ ಕಾವ್ಯವನ್ನು. ಆ ಕವಿಯ ಈಗ ಇನ್ನೊಬ್ಬ ಲಿಪಿಕಾರ ಅದನ್ನ ಲಿಪಿ ಮಾಡುವಾಗ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಇಂಥ ಕವಿಯ ಕೃತಿಯನ್ನು ನಾನು ಲಿಪಿ ಮಾಡ್ತಾ ಇದ್ದೀನಿ, ನಾನು ಇಂಥವರ ಮಗ, ಇಂಥವ್ರು ನನಗೆ ಹಣವನ್ನು ಕೊಟ್ಟರು, ಅಥವಾ ಇಂಥವ್ರು ನನಗೆ ಕೇಳಿಕೊಂಡ್ರು, ಅಥವಾ ಇಂಥ ಒಂದು ಧರ್ಮ ಇದಕ್ಕಾಗಿ ಈ ದೇವರಿಗೆ ಅರ್ಪಣೆ ಮಾಡ್ಕೊಳ್ಳಿಕ್ಕಾಗಿ ನಾನು ಈ ಕೃತಿಯನ್ನು ಮತ್ತೆ ಲಿಪಿ ಮಾಡ್ತಾ ಇದ್ದೀನಿ ಅಂತ ಅವನು ಉದ್ಧರಿಸ್ತಾನೆ, ಅಲ್ಲಿ ಬರೀತಾನೆ. ಸೊ ಆ ಬರೆಯೋ ಆಧಾರದ ಮೇಲೆ ನಾವು ನಿರ್ಧಾರ ಮಾಡ್ತೀವಿ, ಇದು ಲಿಪಿಕಾರಂದ, ಇದು ಕವಿ ಸ್ವಹಸ್ತಾಕ್ಷರ ಹಸ್ತಪ್ರತಿನ ಅಂತ ನಿರ್ಧಾರ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ಪಂಚಬಾಣನ ಕೃತಿ. ಇದನ್ನು ನಮ್ಮಲ್ಲಿ ಒಬ್ಬರು ವಿದ್ವಾಂಸರಿದ್ದರು, YC Bhanumati ಅಂತ, ಅವರು ಎಡಿಟ್ ಮಾಡಿ ಇದನ್ನ ಪಬ್ಲಿಷ್ ಮಾಡಿದ್ದಾರೆ. ನಮ್ಮಲ್ಲಿರುವಂಥ ಏಕೈಕ ಪ್ರತಿ ಇದು.
ಸುಮಾರು ಎಷ್ಟು ವರ್ಷಗಳ ಹಳೆಯ ಕೃತಿ ಮೇಡಮ್?
ಎಷ್ಟು ನೋಡಿ ಪಂಚಬಾಣಂದು ಇದು ನೋಡಿ, ನಾವು ಆವಾಗ ಹೇಳಿದ್ವಲ್ಲ, ನಾವು 17ನೇ ಶತಮಾನದ ಪ್ರತಿ.
17ನೇ ಶತಮಾನ.
ನಾವು ಸಂರಕ್ಷಣೆ ಮಾಡದಿದ್ರೆ ಹಸ್ತಪ್ರತಿಯನ್ನು ಹೀಗೆ ತಿಂದು ಹೋಗುತ್ತೆ.
ಅಂದರೆ ಇದು ಇಲ್ಲಿಗೆ ಬಂದಿದ್ದು ಹೇಗೆ?
ಅಲ್ಲ, ಏನು ಬಂದಿದ್ದು ಹೇಗೆ ಅಂತ ಹೇಳುವಾಗ, ನಮ್ಮಲ್ಲಿ ಒಂದಷ್ಟು 1200 ಅಥವಾ 300 ತನಕನ ಹಸ್ತಪ್ರತಿಗಳೇನೆಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ, ಫಸ್ಟು ಇದೇನಾಗ್ತಿತ್ತು, ಮೂಲ ಓರೈಲಿತ್ತು, ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಇತ್ತು ಅದು. ಈಗ ನಾವು ಹಸ್ತಪ್ರತಿಯ ಒಂದು ಭಂಡಾರವನ್ನು ಮೊದಲುಗೊಂಡಿದ್ದು ಹೇಗೆ ಅಂತ ಹುಡುಕುವಾಗ ಚಾಮರಾಜ ಒಡೆಯರ್ ಕಾಲದಲ್ಲಿ ಇದು ಮೊದಲುಗೊಂಡಿದ್ದು. ಚಾಮರಾಜ ಒಡೆಯರ್ BL rice ಅವರ ಆಸಕ್ತಿ ಫಲ ಇದು. ಆವಾಗ ಅವರ ಆಸ್ಥಾನದಲ್ಲಿ ಒಂದು ಭಂಡಾರವನ್ನು ಸ್ಥಾಪನೆ ಮಾಡಿಕೊಂಡಿದ್ರು ಅವರು. ಸುಮಾರು 1880ರಲ್ಲಿ ಅಂತ ಅನಿಸುತ್ತೆ ಅವರು ಸ್ಥಾಪನೆ ಮಾಡಿಕೊಂಡಿದ್ರು. ನಂತರ ಏನಾಯಿತು ಅಂತ ಹೇಳಿದ್ರೆ, ಅದು ಅರಮನೆ ಆಸ್ಥಾನಕ್ಕೆ ಮಾತ್ರ ಸೀಮಿತಗೊಳ್ಳಬಾರ್ದು, ಇದು ಸಾರ್ವಜನಿಕ ಆಗಬೇಕು, ಸಂಶೋಧನೆಗೆ ಇನ್ನೂ ವಿಸ್ತಾರವಾಗಿ ತೆರೆದುಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಏನು ಮಾಡಿದರು ಅಂತ ಹೇಳಿದ್ರೆ, 1887ರಲ್ಲಿ ಅದೇನಾಯಿತು ಅಂತಂದರೆ ಗೌರ್ಮೆಂಟ್ ಓರಿಯೆಂಟಲ್ ಇನ್ಸ್ಟಿಟ್ಯೂಟ್ ಅಂತ, ಸಂಶೋಧನಾಲಯ ಅಂತ ಹೇಳಿಬಿಟ್ಟು ಮತ್ತೆ ಅದನ್ನು ಅರಮನೆಯಿಂದ ಹೊರಗಡೆ ತಗೊಬಂದರು. ಅದು ಜುಬಿಲಿಯನ್ ಪಾರ್ಕ್ ಅಂತ ಹೇಳಿಬಿಟ್ಟು ವಿಕ್ಟೋರಿಯಾ ರಾಣಿನ ನೆನಪಿಗಾಗಿ ಕಟ್ಟಿಸಿದಂಥ ಒಂದು ಕಟ್ಟಡ ಅದು. ಆ ಕಟ್ಟಡದಲ್ಲಿ ಇದು ಪ್ರಾರಂಭ ಆಯಿತು. ಅಲ್ಲಿ ಪ್ರಾರಂಭ ಆಗಿ ಅದರ ಮೊದಲ ನಿರ್ದೇಶಕರು BL rice ಆಗಿದ್ದರು. ಅದು ಹಾಗೆ ಮುಂದುವರಿತಾ ಬರ್ತಾ ಇತ್ತು. ಆಮೇಲೆ ವಿಶ್ವವಿದ್ಯಾನಿಲಯದ ಪರಿಧಿಗೆ ಒಳಪಟ್ಟರೆ ಇದು ಇನ್ನೂ ಸಂಶೋಧನೆಗೆ ಹೆಚ್ಚು ವಿಸ್ತಾರವಾಗಿ ತೆರ್ಕೊಳ್ಳೋ ಅವಕಾಶಗಳಿದೆ ಅಂತ ಹೇಳಿಬಿಟ್ಟು ಏನು ಮಾಡಿದರು, 1916ರಲ್ಲಿ ಇದನ್ನ ಮೈಸೂರು ವಿಶ್ವವಿದ್ಯಾನಿಲಯದ ಆಡಳಿತ ಪರಿಧಿಗೆ ಒಳಪಡಿಸಿದರು.
ಆಮೇಲೆ ಇದು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಗಿ 1946ರಲ್ಲಿ ಅದು ಮರುನಾಮಕರಣಗೊಳ್ತು. ಸೊ ಹೀಗೆ ಸಂಸ್ಕೃತ ಮತ್ತು ಕನ್ನಡ ಒಟ್ಟಾಗಿ ಇದ್ಕೊಂಡು ಅಲ್ಲಿ ಸಂಶೋಧನಾ ಕೆಲಸಗಳು ನಡೀತಾ ಇತ್ತು. ಸೊ ದೇಜೆಗೌ ಕಾಲದಲ್ಲಿ ಅವರ ಆಸಕ್ತಿ ಫಲವಾಗಿ ಏನಾಯಿತು ಅಂತ ಹೇಳಿದ್ರೆ, ಇಲ್ಲ ಇದು ನಾವು ಬೇರೆ ಮಾಡೋಣ, ಏಕೆಂತಂದರೆ ಒಂದೊಂದು ವಿಭಾಗವೂ ಬೇರೆಯಾದಾಗ ಇನ್ನೂ ಹೆಚ್ಚಿನ ಆಳವಾದ ಅಧ್ಯಯನಗಳು ಸಾಧ್ಯ ಆಗ್ಬೋದು ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು 1966ರಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆಗೆ ORIಯಿಂದ ಕನ್ನಡ ಹಸ್ತಪ್ರತಿಗಳು ಸ್ಥಳಾಂತರಗೊಂಡವು. ಆಗ ಸುಮಾರು ಹೌದು, ಇಲ್ಲ ಏನಾಗ್ತದೆ ಅಂತ ಹೇಳಿದ್ರೆ, ಕನ್ನಡ ಹಸ್ತಪ್ರತಿಗಳು ಅನ್ನುವಾಗ ನಮ್ಮಲ್ಲಿ ಅಲ್ಲಿಂದ ಇಲ್ಲಿಗೆ ವರ್ಗಾವಣೆಗೊಂಡಾಗ ಕನ್ನಡ ಹಸ್ತಪ್ರತಿಗಳು ಮಾತ್ರ ಇತ್ತು.
ಅಂದರೆ ಇಲ್ಲಿ ಕನ್ನಡ ಹಸ್ತಪ್ರತಿಗಳು ಮಾತ್ರನಾ ಅಥವಾ ಸಂಸ್ಕೃತ ಬೇರೆ ಬೇರೆ ಅಥವಾ?
ಆದರೆ ನಂತರ ಏನಾಯಿತು ಅಂತಂದರೆ, ನಮ್ಮಲ್ಲಿದ್ದಂಥ ವಿದ್ವಾಂಸರಿದ್ರಲ್ಲ, ಆ ವಿದ್ವಾಂಸರು ಮತ್ತೆ ಕ್ಷೇತ್ರ ಕಾರ್ಯವನ್ನು ಮಾಡಿದರು. ಕ್ಷೇತ್ರ ಕಾರ್ಯನ ಮಾಡುವಾಗ ಆವಾಗ ನಮ್ಮಲ್ಲಿದ್ದಿದ್ದು ಒಂದು 1200-300 ಅಷ್ಟೇ ಹಸ್ತಪ್ರತಿಗಳು ಅಲ್ಲಿಂದ ಬಂದಿದ್ದು. ಉಳಿದ ಎಲ್ಲ ಹಸ್ತಪ್ರತಿಗಳನ್ನು ನಮ್ಮಲ್ಲಿರುವಂಥ ವಿದ್ವಾಂಸರು ತುಂಬ ಶ್ರಮದಿಂದ ಕಲೆಕ್ಟ್ ಮಾಡಿರುವಂಥದ್ದು, ಸಂಗ್ರಹಿಸಿರುವಂಥದ್ದು. ಆ ಸಂಗ್ರಹಣೆ ಸಂದರ್ಭದಲ್ಲಿ ಒಂದಷ್ಟು ಸಂಸ್ಕೃತ ಹಸ್ತಪ್ರತಿಗಳು, ಪ್ರಾಕೃತ, ಮರಾಠಿ, ಕೆಲವು ಇಂಗ್ಲೀಷ್ ಕೃತಿಗಳು, ತೆಲುಗು, ತಮಿಳು, ಇಷ್ಟು ಕೃತಿಗಳು, ತಿಗಳಾರಿ ಎಲ್ಲ ಕೃತಿಗಳು ನಮ್ಮಲ್ಲಿ ಬಂದಿದೆ. ಆದರೆ ಅವುಗಳ ಸಂಖ್ಯೆ ಕಡಿಮೆ, ಆದರೆ ಅವುಗಳು ಕೂಡ ಇದೆ ನಮ್ಮಲ್ಲಿ.